ಇಪ್ಪತ್ತು ವರ್ಷಗಳಿಂದ ರಸ್ತೆ ಚರಂಡಿ ಇಲ್ಲದ ಕೂಡಲಕುಪ್ಪೆ ಗ್ರಾಮ, ಜನಪ್ರತಿನಿಧಿಗಳು ಅಧಿಕಾರಿಗಳಿಗೆ ಇಡೀ ಶಾಪ ಹಾಕಿದ ಗ್ರಾಮಸ್ಥರು. ಮಂಡ್ಯ ಜಿಲ್ಲೆ ಕೃಷ್ಣರಾಜಪೇಟೆ ತಾಲೂಕು ಬೂಕನಕೆರೆ ಹೋಬಳಿ ವಿಠಲಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೂಡಲಕುಪ್ಪೆ ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ರಸ್ತೆ ಚರಂಡಿಯನ್ನು ಕಾಣದೇ ಇರುವುದು ಕಂಡುಬಂದಿದೆ. ಅಲ್ಲದೆ ಗ್ರಾಮಕ್ಕೆ ಯಾವುದೇ ಬಸ್ಸು ಆಟೋಗಳು ಸಹ ರಸ್ತೆ ಇಲ್ಲದ ಕಾರಣ ಗ್ರಾಮಕ್ಕೆ ಬರಲು ಹಿಂಜರಿಯುತ್ತಾರೆ. ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ತುಂಬಾ ಹಿಂದುಳಿದ ಗ್ರಾಮವಾಗಿದೆ. ಎಷ್ಟೋ ಹಲವಾರು ಬಾರಿ ಸರ್ಕಾರಕ್ಕೆ ಗ್ರಾಮಸ್ಥರು ಅರ್ಜಿಯ ಮೂಲಕ ಅಧಿಕಾರಿಗಳನ್ನು ಭೇಟಿಯಾಗಿ ಮಾತನಾಡಿದರೂ ಸಹ ಯಾವುದೇ ರೀತಿ ಸ್ಪಂದನೆ ಇಲ್ಲದೆ ಇದರಿಂದ ಹಳ್ಳಿಯ ಜನರು ಬೇಸತ್ತು ಹೋಗಿದ್ದಾರೆ. ಅಲ್ಲದೆ ಸತತ ಮಳೆಯಿಂದಾಗಿ ರಸ್ತೆಯಲ್ಲಿ ಕೊಳಚೆ ನೀರು ಹರಿಯುತ್ತಿದೆ. ರಸ್ತೆಯು ಕೆಸರುಗದ್ದೆಯಾಗಿದ್ದು ಗ್ರಾಮಸ್ಥರು ನಾಟಿ ಮಾಡುವ ಮೂಲಕ ಜನಪ್ರತಿನಿಧಿಗಳು ಅಧಿಕಾರಿಗಳಿಗೆ ಇಡೀ ಶಾಪ ಹಾಕಿದ್ದಾರೆ. ಸತತ ಮಳೆಯಿಂದಾಗಿ ಡೆಂಗೂ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಮನೆಯಿಂದ ಹೊರಗೆ ಬರಲು ಸಾಧ್ಯವಾಗದೆ ಕೆಲಸಕ್ಕೆ ಹೋಗದೆ ತುಂಬಾ ತೊಂದರೆಯಾಗಿದೆ. ಮಳೆಗಾಲದಲ್ಲಿ ಶಾಲೆ ಮಕ್ಕಳು, ವಯಸ್ಸಾದ ಹಿರಿಯರು, ದನ ಕರು ಮತ್ತು ಮೇಕೆಗಳು ರಸ್ತೆಯಲ್ಲಿ ಓಡಾಡಲು ಬಹಳ ತೊಂದರೆಯಾಗಿರುತ್ತದೆ ಮತ್ತು ಅನೇಕರು ಬಿದ್ದು ಗಾಯಗಳಾಗಿ ತೊಂದರೆಯನ್ನ ಅನುಭವಿಸುತ್ತಿದ್ದಾರೆ ಎಂದು ಗ್ರಾಮಸ್ಥರು ಮಾಧ್ಯಮಗಳ ಮೂಲಕ ತಮ್ಮ ಅಳಲನ್ನ ತೋಡಿಕೊಂಡರು.
ನಮ್ಮ ಹೆಸರು ಶಿವಕುಮಾರ್ ಅಂತೇಳಿ ಕೆ ಆರ್ ಪೇಟೆಯಲ್ಲಿ D T H retailer and cum installer ಆಗಿ ವರ್ಕ್ ಮಾಡ್ತಾ ಇದ್ದೀವಿ. ಈ ಹಳ್ಳಿಗೆ ನಾನು ಸುಮಾರು ದಿನ ನಾನು ಇನ್ಸ್ಟಾಲೇಷನ್ಗೆ ಬರ್ತಾನೆ ಇರ್ತೀನಿ. ಬಂದಾಗ ಈ ಮಳೆಗಾಲದಲ್ಲಿ ರಸ್ತೆ ಈ ರೀತಿ ಕಾಮಗಾರಿ ಇರುತ್ತೆ, ನಮಗೆ ಬರೋಕ್ಕೆ ಬೇಜಾರು. ಇನ್ನು ಎಲ್ಲಿ ಸೊಳ್ಳೆ ಗಿಳ್ಳೆ ಕಚ್ಬಿಟ್ಟು ಡೆಂಗ್ಯೂ ಜ್ವರ ಬಂದ್ಬಿಡೋದು ಅಂತ ನಮಗೆ ಭಯ. ಇನ್ನು ಬೇಸಿಗೆ ಮೂಮೆಂಟಲ್ಲಿ ಬಂದರೆ ರಸ್ತೆ ಏರುಪೇರು, ಇದು ಒಣಗಿ ಅಲ್ಲೇ ರಸ್ಟ್ ಹಿಡ್ದೋಗಿ ಫುಲ್ಲು ಏರುಪೇರು ಏರುಪೇರು. ಇದಕ್ಕೆ ಇನ್ಸ್ಟಾಲೇಷನ್ಗೆ ಯಾರು ಹೋಗಿ ಅಂದರೆ ನಾವು ಇಲ್ಲಿಗೆ ಹೋಗೋಕ್ಕೆ ಮನ್ಸು ಬರೋದಿಲ್ಲ. ದಯವಿಟ್ಟು ನಮಗೆ ಒಂದಿನಕ್ಕೆ ನಮಗೆ ಈ ರೀತಿ ಮನ್ಸು ಬರೋದಿಲ್ಲ ಅಂದರೆ ಇನ್ನು ವಾಸಿಸೋ ಜನಕ್ಕೆ ಇನ್ನೆಷ್ಟು ಬೇಜಾರು ಬಂದಿರ್ಬೇಕಂತ ನೀವೇ ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು, ಪಿ ಡಿ ಒ ಅಧಿಕಾರಿಗಳೆಲ್ಲ ಬಂದು ಇದನ್ನ ಗಮನಿಸಿ ಸರಿಯಾಗಿ ಸರಿಪಡಿಸ್ಕೊಡ್ಬೇಕಾಗಿ ಒಂದ್ ಸ್ವಲ್ಪ ಕೇಳ್ಕೊತಿದ್ದೀವಿ. ಒಂದ್ ಸ್ವಲ್ಪ ನಮಗೆ ಬರೋಕ್ಕೆ ಮನ್ಸಿಲ್ಲ ಅಂದ್ರೆ ಪಾಪ ವಾಸಿಸೋ ಜನಗಳಿಗೆ ಇನ್ನೆಷ್ಟು ಬೇಜಾರಾಗಿರ್ಬೇಕು, ನೀವೇ ಅರ್ಥ ಮಾಡ್ಕೋಬೇಕು ಸರ್.
ಸರ್ ನಮಸ್ತೆ. ನಮ್ಮ ಈ ಕೂಡ್ಲುಕುಪ್ಪೆ ಗ್ರಾಮದಲ್ಲಿ ಏನಾಗಿದೆ ಅಂದರೆ, ಸುಮಾರು ನಮಗಿವತ್ತು ಇವಾಗಿಂದ ಮೂವತ್ತ್ಮೂರು ವರ್ಷ ಮೂವತ್ತ್ಮೂರು ವರ್ಷದಿಂದನೂ ನಾವು ಇದೇ ಪರಿಸ್ಥಿತಿಲಿದ್ದೀವಿ. ನಮ್ಮ ಎಪ್ಪತ್ತ ಎಪ್ಪತ್ತೈದು ವರ್ಷದ್ದು ಏಜ್ ಆಗಿರೋರೆಲ್ಲ ಹಿರಿಯರೆಲ್ಲ ಅಲ್ಲಿದ್ದಾರೆ, ಅವರು ಕೂಡ ಮಾತಾಡಿದ್ದಾರೆ. ಅವರಿದ್ದಾಗಿದ್ದನು ಕೂಡ ಇದೇ ಪರಿಸ್ಥಿತಿ ಇದೆ. ಕೂಡ್ಲುಕುಪ್ಪೆ ಪಂಚಾಯತಿಗೆ ಹೋಗಿ ಕೇಳಿದ್ರೆ, ಹೋಗಪ್ಪ ನೀವು ತಾಲೂಕು ಆಫೀಸ್ಗೆ ಹೋಗಿ ಅಂತ ಹೇಳ್ತಾರೆ. ತಾಲೂಕು ಆಫೀಸಲ್ಲಿ ಹೋದರೆ ಎಮ್ ಎಲ್ ಎ ತಕ್ಕ ಹೋಗಿ ಅಂತ ಹೇಳ್ತಾರೆ.
ಈ ರೋಡಿನ ಪರಿಸ್ಥಿತಿನ ಸ್ವಲ್ಪ ತೋರಿಸಿ ಸರ್ ರೋಡ್ನ. ಆ ರೋಡಿನ ಪರಿಸ್ಥಿತಿನ ಒಂದ್ಸರಿ ನೋಡ್ಬಿಟ್ರೆ ಈ ಊರೊಳಗಡೆಗೆ ಒಂದ್ಸರಿ ಬಂದು ಹೋಗೋದೇ ಸಾಕು ಕಣಪ್ಪ ಅಂತ ಮಾತಾಡ್ತಾರೆ. ಅಷ್ಟು ಬೇಜಾರಾಗ್ಬಿಟ್ಟೈತೆ ನೋಡಿ. ಹನ್ನೆರಡು ಹದಿನೈದು ವರ್ಷದಿಂದ ವ್ಯಾಪಾರ ಮಾಡ್ತಾ ಇರೋರು ನಮ್ಮೂರಿಗೆ ಬಂದು ಅವರು ಕೂಡ ಮಾತಾಡ್ತಾರೆ, ಅವ್ರ ಬಾಯಲ್ಲೂ ಒಂದ್ಸತಿ ಕೇಳ್ಬಿಡಿ ಆಮೇಲೆ. ಆದರೆ ಈ ಊರಿನ ಪರಿಸ್ಥಿತಿ ಹೆಂಗಾಗ್ಬಿಟ್ಟೈತೆ ಅಂದರೆ, ನನಗೆ ಯಾಕೆ ತಗೋ ನನಗೆ ಯಾಕೆ ತಗೋ ಅನ್ನೋ ಪರಿಸ್ಥಿತಿ ಆಗ್ಬಿಟ್ಟೈತೆ. ನಾವು ಪಂಚಾಯತಿ ಹತ್ರ ನಿಂತ್ಕೊಂಡ್ರೆ ನಾಳೆ ಬನ್ನಿ ನಾಳೆ ಬನ್ನಿ ಅಂತ ಹೇಳ್ತಾರೆ. ನಾವು ಎಮ್ ಎಲ್ ಎ ಹತ್ರ ಹೋಗಿ ಲೆಟ್ರ್ ಕೊಟ್ಟರೆ ಆ ಲೆಟ್ರನ್ನ ಯಾವುದೋ ಕಸಿನ ಬುಟ್ಟಿಗೆ ಹಾಕಿ ಮಡಗ್ಬಿಡ್ತಾರೆ. ಕೆಲಸಗಳಂತೂ ಆಗೋದಿಲ್ಲ. ಸುಮಾರು ನೋಡಿ ಸರ್, ಇವತ್ತಿನ ಯುವಕರಿಗೆ ಏನು ತೊಂದರೆ ಆಗೈತೆ ಅಂದರೆ, ಬಸ್ಸು ಟರ್ನ್ ಆಗೋಷ್ಟ್ರೊಳಗೆ ಕಿಟಕಿಲಲ್ಲಿ ಬಿದ್ದೋಗ್ಬಿಟ್ಟವ ಅನ್ನೋ ಭಯ, ಡೋರ್ ಮುಂದೆ ನಿಂತ್ಕೊಂಡ್ರೆ ಡೋರಲ್ಲಿ ಬಿದ್ದೋಗ್ಬಿಡ್ತಾವ ಅನ್ನೋ ಭಯ. ಈ ರೋಡಿನ ಪರಿಸ್ಥಿತಿ ಹೆಂಗಾಗ್ಬಿಡುತ್ತೆ ನೋಡಿ ಸರ್. ಅಲ್ಲಿ ಬರ್ತಾ ಇದ್ದಾರೆ ಕಾಲೇಜ್ ಹೆಣ್ಮಕ್ಳುಗಳು, ಬಸ್ಸಲ್ಲಿ ಹೋಗೋಕ್ಕಾಗ್ದೇ ಅವ್ರ ಅಪ್ಪನ ಜೊತೆ ಗಾಡೀಲಿ ಕೂರ್ಸ್ಕೊತಾ ಇದ್ದಾರೆ. ಯಾಕೆ ಅಂದ್ರೆ ಪರಿಸ್ಥಿತಿ ಹಂಗೈತೆ, ಬಸ್ ಬರಲ್ಲ ಈ ಊರಿಗೆ, ಬಸ್ಸಿನ ವ್ಯವಸ್ಥೆ ಇಲ್ಲ, ಆಟೋ ಅಂತೂ ಬರೋದೇ ನಿಲ್ಸ್ಬಿಟ್ರು. ಈ ಪರಿಸ್ಥಿತಿ ಆಗಿರೋ ದೆಸೆಯಿಂದ ನಮ್ಮೂರು ಹುಡುಗರಾಗಿರ್ಬೋದು, ಹುಡುಗಿಯರಾಗಿರ್ಬೋದು, ಚಿಕ್ಕ ಮಕ್ಳಿಗಾಗಿರ್ಬೋದು, ಬಸ್ಸು ಸ್ಕೂಲ್ ವ್ಯಾನ್ಗಳಿಗಾಗಿರ್ಬೋದು ತುಂಬ ಭಯಭೀತ ಆಗ್ಬಿಟ್ಟಿದೆ. ಈ ಇವತ್ತಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ಹಿಂದಿನ ದಿನಗಳಲ್ಲಿ ಡೆಂಗು, ಜ್ವರ ಈ ಥರ ಕಾಯಿಲೆಗಳು ತುಂಬಗಳೇ ಅಟ್ಯಾಕ್ ಮಾಡ್ತಾ ಇದ್ದಾವೆ. ಇವತ್ತಿನ ಪರಿಸ್ಥಿತಿಗಳಿಗೋಸ್ಕರ ನಾವೇನು ಮಾಡಬೇಕು ಅಂದರೆ, ಇವತ್ತು ನಾವು ಒಗ್ಗಟ್ಟಾಗಿ ನಿಂತಿದ್ದೀವಿ. ಎಷ್ಟೇ ಒಗ್ಗಟ್ಟಾಗಿ ನಿಂತ್ಕೊಂಡು ಹೋದ್ರೂ ಅಲ್ಲಿ ಹೊಡೆದಾಕ್ಬಿಡ್ತಾರೆ ಸರ್. ಯಾರು ಕೂಡ ಕಾನೂನು ಅಧಿಕಾರಿಗಳು ತಲೆ ಕೆಡ್ಸ್ಕೊಳ್ಳಲ್ಲ. ಇವತ್ತು ನಿಮ್ಮ ಮುಂದೆ ಬಂದು ನಿಂತಿದ್ದೀವಿ. ನಮ್ಮ ಮೀಡಿಯಾದವ್ರು ಏನಾರು ಒಂದು ನಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ಇವತ್ತು ನೀವೇ ನಮಗೆ ಸಪೋರ್ಟ್ ಮಾಡ್ಬೇಕು ಸರ್. ಇವತ್ತು ನಮ್ಮೂರಿಗೆ ಏನಾರು ಒಂದು ಒಳ್ಳೇದಾಗಬೇಕು ಅಂದರೆ ಅದು ನಿಮ್ಮಿಂದನೇ ನಿಮ್ಮಿಂದನೇ. ಅಷ್ಟನ್ನು ಬಿಟ್ಟರೆ ಇದು ಅಧಿಕಾರಿಗಳ ಕೈಲಿ ಮಾಡಿಸ್ಬೇಕು ಅಂದರೆ ನಿಮ್ಮಿಂದನೇ ಸರ್. ಯಾಕೆಂದರೆ ನಮ್ಮೂರಿನಲ್ಲಿ ನಮ್ಮಂಥ ಅಮಾಯಕ ಜನಗಳಿಗೆ ತುಂಬ ಮೋಸ ಮಾಡ್ತಾ ಇರೋ ಕಾನೂನು ಸರ್ ಇದು. ಅದಕ್ಕೋಸ್ಕರ ನಿಮ್ಮ ಮುಂದೆ ನಾವು ಭಯಭೀತರವಾಗಿ ನಿಂತ್ಕೊಂಡು ಭಯದಿಂದಲೇ ಮಾತಾಡ್ತೀವಿ ಸರ್. ಯಾಕೆಂದ್ರೆ ಏಯ್ ಹೋಗಪ್ಪ ಆಚೆಗೆ, ಏಯ್ ನಿಂತ್ಕೊಳ್ಳಪ್ಪ ಸೈಡ್ಗೆ ಅನ್ನೋರೇ ಜಾಸ್ತಿ ಕಾನೂನು ಇದ್ರಲ್ಲಿ. ಎಂಥ ಓದಿರೋರು ಹೋದ್ರೂ ಅದರ್ಸ್ ಮಡಗ್ಬಿಡ್ತಾರೆ. ಅದಕ್ಕೋಸ್ಕರ ನಾವು ಕೂಲಂಕುಷವಾಗಿ ನಿಮ್ಮನ್ನೇ ಕರೆಸಿ ನಿಮ್ಮ ಮುಂದೆನೇ ಮಾತಾಡಬೇಕು ಅಂತ, ಇಡೀ ರಾಜ್ಯಕ್ಕೆ ಗೊತ್ತಾಗ್ಲಿ ಈ ಕೂಡ್ಲುಕುಪ್ಪೆ ಗ್ರಾಮದಲ್ಲಿರುವಂಥ ಪರಿಸ್ಥಿತಿ ಅನ್ನೋದನ್ನ ನಿಮಗೆ ತೋರಿಸ್ತಾ ಇದೀವಿ ಸರ್. ಅದು ನಾನು ಕಳಕಳಿಯಿಂದ ಕೇಳ್ಕೊಳ್ಳುವಂಥ ಮಾತುಗಳು. ಇದು ನಮ್ಮ ಪಂಚಾಯತಿ ವರ್ಗದವರು ಸರ್, ಒಂದು ವರ್ಷದಲ್ಲಿ ಸರ್ ನಾಲ್ಕು ಸರಿ ಚರಂಡಿ ಬಳಸ್ತಾರೆ ಬೇರೆ ಊರ್ ಕಡೆ ಸರ್. ಹತ್ತು ವರ್ಷ ಆಗಿದೆ ಸರ್, ನಮ್ಮೂರ್ ಚರಂಡಿ ಒಂದು ಸರಿ ಬಳಸಿಲ್ಲ ಸರ್. ನೋಡಿ ಸರ್, ಈ ಸತ್ಯಗಳು ಬೆಳೆದಿದೆ, ಈ ಕಡೆ ನಾಲೆಗಳದೆಲ್ಲ ಸತ್ಯ ಬೆಳೆದಿದೆ. ಇದನ್ನು ಒಂದು ದಿನ ಒಬ್ಬ ಬಂದು ಅಧಿಕಾರಿ ನೋಡಿಲ್ಲ ಸರ್. ಕೂಡ್ಲುಕುಪ್ಪೆ ನೀರಾವರಿ ಶಾಖೆ ಅಂತ ಅವತ್ತು ಬೋರ್ಡ್ ಹಾಕ್ಬಿಟ್ಟಿದ್ದಾರೆ. ಅದನ್ನ ತಲೆಯಲ್ಲಿ ಇಟ್ಕೊಂಡು ಆ ನೀರಾವರಿ ಶಾಖೆ ಮುಳುಗೋದ್ರೂ ಪರವಾಗಿಲ್ಲ ಅನ್ನೋ ರೀತಿ ಬಂದ್ಬಿಡ್ತಾರೆ. ಆದ್ರೆ ರಾಜಕಾರಣಿಗಳು ಬರ್ಬೇಕಾದ್ರೆ ಸರ್, ಗೊಜ್ಜೆ ಆದ್ರೂ ಪರವಾಗಿಲ್ಲ ನಡ್ರಿ ನಮ್ಮ ಜನಗಳ ಕೂಡ್ಲುಕುಪ್ಪೆ ಜನಗಳವ್ರೆ ಅಂತ ಹುಡಿಕೊಂಬಂದು ಓಟ್ ಕೇಳ್ಕೊಂಡು ಹೋಯ್ತಾರೆ. ಆದ್ರೆ ಈ ಪರಿಸ್ಥಿತಿಲಿ ಬನ್ನಿ ಸರ್ ನಮ್ಮೂರಿಗೆ, ಈ ಬನ್ನಿ ಸರ್ ನಮ್ಮೂರಿಗೆ, ನಮ್ಮೂರ್ ಪರಿಸ್ಥಿತಿ ನೋಡಿ ಅಂತ ಕರೆದ್ರೆ ಗೊಜ್ಜೆ ಇದೆ ಸರ್, ಅಲ್ಲಿ ಬರೋಕ್ಕಾಗಲ್ಲ ನಾವು ಅಂತ ಹೇಳ್ತಾರೆ.
ಎಲೆಕ್ಷನ್ ಮಾತ್ರ ಕೈ ಮುಗಿತೀವಿ, ಕಾಲಿಗೆ ಬೀಳ್ತೀವಿ, ನಿಮ್ಮ ನೆರವಿಗೆ ನಾವು ಯಾವಾಗಲೂ ನಿಂತಿರ್ತೀವಿ ಅನ್ನೋ ಒಂದು ಕೊಡ್ತಾರೆ ಮಾತುಗಳನ್ನ, ಆಶ್ವಾಸನೆಗಳನ್ನ ಕೊಟ್ಟು ಕೊಟ್ಟೆ ಕೊಟ್ಟೆ ನಮ್ಮ ಜನಗಳು ಕೂದಲು ಉದುರಿಸ್ಬಿಟ್ಟಿದ್ದಾರೆ ಸರ್.